ಚನ್ನರಾಯಪಟ್ಟಣ ಪಟ್ಟಣದ ಶ್ರೀ ಆದಿ ಚುಂಚನಗಿರಿ ಸಮೂಹ ವಿದ್ಯಾಸಂಸ್ಥೆಗಳ ಆವರಣದಲ್ಲಿರುವ ಶ್ರೀ ಆದಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಹದಿನಾರು ಮತ್ತು ಹದಿನೇಳರಂದು ಸಹಸ್ರ ಮೋದಕ ಮಹಾಯಾಗ ಹಾಗೂ ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು ನೂರ ಇಪ್ಪತ್ತನೇ ಹುಣ್ಣಿಮೆ ಕಾರ್ಯಕ್ರಮವನ್ನು ಚನ್ನರಾಯ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹಾಸನ ಮತ್ತು ಕೊಡಗು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಕಾರ್ಯದರ್ಶಿ ಶ್ರೀ ಶಂಭುನಾಥ್ ಸ್ವಾಮೀಜಿ ಅವರು ತಿಳಿಸಿದರು ಪಟ್ಟಣದ ಶ್ರೀ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಚೇರಿಯಲ್ಲಿ ಶುಕ್ರವಾರದಂದು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ವಿದ್ಯಾಗಣಪತಿ ದೇವಸ್ಥಾನವನ್ನು ನವೀಕರಣಗೊಳಿಸಿ ಲೋಕಾರ್ಪಣೆಯ ಮೊದಲ ವರ್ಷದ ಹಾಗೂ ಪ್ರಾರ್ಥ ಸ್ಮರಣೆಯ ಯುಗಯೋಗಿ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಬಾಲ ಗಂಗಾಧರನಾಥ ಮಹಾಸ್ವಾಮೀಜಿಯವರ ಸುವರ್ಣ ಪಟ್ಟಾಭಿಷೇಕದ ಸವಿ ನೆನಪಿಗಾಗಿ ಹದಿನಾರರ ಸೋಮವಾರ ಗೋಧೂಳಿ ಲಗ್ನದಲ್ಲಿ ದೇವತಾ ಪ್ರಾರ್ಥನೆ ಗೋಪೂಜೆ ಯಾಗಮಂಟಪ ಪ್ರವೇಶ ದೀಪೋದ್ಘಾಟನೆ ಗಣಪತಿ ಪೂಜಾ ಪುಣ್ಯಾಹ ಆಚಾರ್ಯವರ್ಣಂ ಕಂಕಣ ಧಾರಣೆ ಮಹಾ ಸಂಕಲ್ಪ ಗಣೇಶ ಅಥರ್ವ ಶೀರ್ಷ ಮಂತ್ರ ಪಾರಾಯಣಂ ನೂರ ಎಂಟು ಕಲಶ ಸಹಿತ ಪ್ರಧಾನ ಕಲಶ ಪ್ರತಿಷ್ಠಾಪನೆ ಷೋಡಶೋಪಚಾರ ಪೂಜಾ ಅಷ್ಟಾವಧನ ಸೇವಾ ಕಾರ್ಯಕ್ರಮವಿರುತ್ತದೆ ಹದಿನೇಳರ ಮಂಗಳವಾರ ಪ್ರಾಥ ಕಾಲದಲ್ಲಿ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನಿಧ್ಯದಲ್ಲಿ ಸ್ವಾಮಿಯವರ ಅಮೃತ ಅಸ್ತದಿಂದ ಸಹಸ್ರ ಮೋದಕ ಮಹಾಯಾಗ ಪ್ರಾರಂಭ ಶ್ರೀ ಆದಿಗಣಪತಿ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಹಾಗೂ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಪೂರ್ಣಾಹುತಿ ಮಂಗಳಾರತಿ ಅನುಗ್ರಹ ಸಂದೇಶ ಕಲಶ ವಿಸರ್ಜನೆ ಕಲಶದಾನ ನಂತರ ಪ್ರಸಾದ ವಿತರಣೆ ಇರುತ್ತದೆ ಸಂಜೆ ಆರು ಮೂವತ್ತಕ್ಕೆ ಗುರು ತೋರಿದ ದಾರಿ ತಿಂಗಳ ಮಾಮನ ತೀರು ನೂರ ಇಪ್ಪತ್ತನೇ ಹುಣ್ಣಿಮೆ ಕಾರ್ಯಕ್ರಮ ನೆರವೇರಲಿದ್ದು ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾ ಸಂಸ್ಥಾನ ಮಠದ ಯತಿವರಣ್ಯರು ದಿವ್ಯ ಸಾನಿಧ್ಯ ವಹಿಸುವರು ಕಾರ್ಯಕ್ರಮದಲ್ಲಿ ಚನ್ನರಾಯ ಪಟ್ಟಣ ಪುರಸಭೆಯ ಎಲ್ಲ ಪೌರ ಕಾರ್ಮಿಕರಿಗೆ ಗೌರವಿಸಿ ಸನ್ಮಾನಿಸಲಾಗುವುದು ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು ಶ್ರೀಮಠದ ಸದ್ಭಕ್ತರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಗುರುದೇವತಾ ಕೃಪೆಗೆ ಪಾತ್ರರಾಗುವಂತೆ ಅವರು ತಿಳಿಸಿದರು ಇದೇ ಸಂದರ್ಭದಲ್ಲಿ ಶ್ರೀ ಶಂಭುನಾಥ ಸ್ವಾಮೀಜಿ ಪ್ರಾಂಶುಪಾಲರಾದ ಎಂಕೆ ಕೆ ಮಂಜುನಾಥ್ ಸಿ ಸಿ ಕುಮಾರ್ ಶಂಕರೇಗೌಡ ಸೇರಿದ್ದರು ಇತರರು ಹಾಜರಿದ್ದರು ಮಹಾಗಣಪತಿ ದೇವಸ್ಥಾನ ಇರಬೇಕು ಅಂತ ಹೇಳಿರಬೇಕು ಇರಬೇಕು ಎಲ್ಲರೂ ಬಂದು ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅದು ನವೀಕರಣ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡುವಂಥ ಸಂದರ್ಭದಲ್ಲಿ ಒಂದು ವರ್ಷ ಆದ ನಂತರ ಧಾರ್ಮಿಕವಾಗಿ ನಮ್ಮ ಜನಗಳು ಇನ್ನೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ವಿಶೇಷವಾಗಿ ಸಹಸ್ರ ಮೋದಕ ಮಹಾಯಾಗ ಅಂತ ಇದೊಂದು ಭಾಳ ವಿಶೇಷ ಈ ಸಂದರ್ಭದಲ್ಲಿ ಇವೆಲ್ಲ ನೋಡಿದ ಪ್ರಕೃತಿ ಕೋಪ ಆಗ್ತಾ ಇದೆ ಮ ಮಳೆ ಅಂದರೆ ಜಾಸ್ತಿ ಆಗುತ್ತೆ ಎಲ್ಲ ಕಮ್ಮಿ ಆಗುತ್ತೆ ರೈತರ ಇದ್ದ ದೃಷ್ಟಿಯಿಂದ ನಾಗರಿಕರ ಇದ್ದ ದೃಷ್ಟಿಯಿಂದ ಒಂದು ಧಾರ್ಮಿಕ ಭಾವನೆ ಚೆನ್ನಾಗಿ ಮೂಡಲಿ ಅಂತೇಳಿ ಶ್ರೀಮಠ ಮತ್ತು ಎಲ್ಲ ಸಲ್ಪಕ್ತರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಭಾಳ ವಿಶೇಷವಾಗಿ ಆಯೋಜನೆ ಮಾಡ್ತಾ ಇದ್ದೀವಿ ಮತ್ತು ಅನೇಕ ನಮ್ಮ ಚನ್ನಪಟ್ಟಣ ತಾಲೂಕಿನ ಎಲ್ಲ ಧಾರ್ಮಿಕ ಮುಖಂಡರು ಮತ್ತು ಅನೇಕ ನಮ್ಮ ಶ್ರೀಮಠದ ಸಾಧು ಸಂಸ್ಥರು ಎಲ್ಲ ಬರ್ತಾರೆ ಕಾರ್ಯಕ್ರಮಕ್ಕೆ ಈಗಾಗಲೇ ಭಾಳ ಸಕಲ ಸಿದ್ಧತೆಯನ್ನು ನಾವೆಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ತಯಾರು ಮಾಡ್ಕೊಳ್ತಾ ಇದ್ದೀವಿ ವಾರ್ಷಿಕ ಕಾರ್ಯಕ್ರಮ ಆದ್ದರಿಂದ ಭಾಳ ವಿಶೇಷವಾಗಿ ಮೊದಲನೇ ವರ್ಷ ಚೆನ್ನಾಗಿ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಸಂಪರ್ಕರು ಮತ್ತು ನಮ್ಮ ನಮ್ಮ ಕಾಲೇಜಿನ ಎಲ್ಲ ಪ್ರಾಂಶುಪಾಲ ವೃಂದದವರು ಶಿಕ್ಷಕರು ಮತ್ತು ಪೋಷಕರ ವೃಂದದವರು ಮತ್ತು ವಿದ್ಯಾರ್ಥಿಗಳು ಮತ್ತು ವಿಶೇಷವಾಗಿ ನಮ್ಮ ಚಂಡಪಟ್ಟಣದ ಶ್ರೀಮಠದ ಎಲ್ಲ ಸದ್ಭತ್ತು